ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ಹೇಳ್ತಾ ತಿಳಿಸ್ತಾರೆ ಗುರುಗಳು ನೋಡೋಣ. ನಮ್ಮ ಪತ್ರೀಜಿ ಗುರುಗಳು ಏನು ತಿಳಿಸ್ತಾರೆ ನೋಡೋಣ. ಸಣ್ಣದೊಂದು ಕತೆ, ಒಂದು ಸ್ವಾಧ್ಯಾಯ ಏನು ಬರುತ್ತೆ ನೋಡೋಣ. ಎಸ್, ಏನೋ ಬಂತು. ಏನಂದ್ರೆ, ಎಲ್ಲರೂ ಎಲ್ಲರೊಂದಿಗೆ ಬೆರೆಯಬೇಕು ಎಂಬ ನಿಯಮ ಏನೂ ಇಲ್ಲ. ಇದು ಯಾಕೆ ಇದು ಮಾಡಿದ್ದು ಸಾರಿ ಹೇಳೀನಿ ನಾನು, ತಿಳಿಸೇನೆ. ಮತ್ತೆ ಬೇರೆ ನೋಡೋಣ. ಕ್ಷಮಿಸು ಹ್ಞೂ ಕ್ಷಮಿಸುವುದು, ಕ್ಷಮಿಸಿ ಎಂದು ಹೇಳುವುದು ಆತ್ಮಶಾಂತಿಗೆ ಇರುವ ಒಂದಾನೊಂದು ಮಾರ್ಗ. ನೋಡ್ರಿ, ಕ್ಷಮಿಸೋದಂದ್ರೆ ಏನಂತ. ನಾವು ಕ್ಷಮಿಸಬೇಕು, ಎಲ್ಲ ಕ್ಷಮಿಸೋಕೆ ರೆಡಿ ಇಲ್ಲ ನಾವು. ಭಾಳ ಯಾವಾಗಲೂ ನಮ್ಮ ಅಹಂ ಅಹಂಕಾರದಲ್ಲಿರ್ತೀವಿ. ಗುರುಗಳು ಏನು ತಿಳಿಸ್ಯಾರ ನೋಡೋಣ. ಜೀವನದಲ್ಲಿ ತಪ್ಪುಗಳು ಒಪ್ಪುಗಳು ನಡೆಯುತ್ತಲೇ ಇರುತ್ತೆ ಅಲ್ಲ, ತಪ್ಪು ಒಪ್ಪುಗಳು ನಡೀತಾನೆ ಇರ್ತವೆ. ಎಲ್ಲ ತಪ್ಪುಗಳನ್ನು, ಎಲ್ಲರ ತಪ್ಪುಗಳನ್ನು, ನಮ್ಮ ತಪ್ಪುಗಳನ್ನು ನಮ್ಮ ಮನಸ್ಸಿನೊಳಗೆ ಹಾಕಿಕೊಂಡು ಹೊರುತ್ತಾ ಹೋದರೆ ಜೀವಿತ ಕಾಲದಲ್ಲಿ ಎಲ್ಲಿಯೂ ಕೂಡ ಮನಃಶಾಂತಿ ಎಂಬುದು ಇಲ್ಲದಂತಾಗುತ್ತದೆ. ನಾನು ಮಾಡಿದ ತಪ್ಪು, ಬೇರೆಯವ್ರು ಮಾಡಿದ ತಪ್ಪು, ಅವ್ರು ಮಾಡಿದ ತಪ್ಪು, ಇವ್ರು ಮಾಡಿದ ತಪ್ಪು ಎಲ್ಲ ಕಂಡು ಹಿಡ್ಕೋತ ಹೋದೆವಂದ್ರೆ ಜೀವನ ಎಲ್ಲ ಮನಃಶಾಂತಿ ಇಲ್ಲಾರ್ದಂಗೆ ಆಗ್ತದೆ ಅಲ್ಲ. ಅವ್ರು ಯಾಕಂದ್ರೆ ಈ ಎಲುಬಿಲ್ಲ ನಾಲಿಗೆ ತಪ್ಪು ಆಗ್ತಾವೆ. ಈ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತೀವಲ್ಲ. ನಂದು ತಪ್ಪಾಗ್ತದೆ, ಜನರದು ತಪ್ಪಾಗ್ತದೆ, ಎಲ್ಲರದು ತಪ್ಪಾಗ್ತದೆ. ಎಲ್ಲರ ತಪ್ಪು ಕಂಡು ಹಿಡ್ಕೋತ ಹೋದೆವಂದ್ರೆ ಅಷ್ಟೇ ಕತೆ, ಜಿ ಮನಸ್ಸಿಗೆ ಶಾಂತಿನೇ ಸಿಗೋದಿಲ್ಲ ಎಂಬುದು ಇಲ್ಲದಂತಾಗ್ತದೆ. ನಮ್ಮ ಜೀವನವು ಮನಃಶಾಂತಿಗೆ ದೂರವಾಗ್ತಾ ಹೋಗ್ತದೆ. ಅದಲ್ಲ, ಹೌದು, ಮನಃಶಾಂತಿನೇ ಸಿಗೋದಿಲ್ಲ. ಅವ್ರ ತಪ್ಪು ಇವ್ರ ತಪ್ಪು ಎಣಸ್ಕೊತ ಕೂತೇವಂದ್ರೆ ನಾವೇ ನೂರು ತಪ್ಪು ಮಾಡ್ತಾ ಇರ್ತೀವಿ. ಆವಾಗ ಮಂದಿ ತಪ್ಪು ಕೂಡ ಎಣ್ಸೋದು ನಾವು. ಏನು ನಮ್ಮ ಚಟ ಏನು ಗೊತ್ತೇನ, ನಮ್ಮ ಗುಣ ಬರೀ ಕಮೆಂಟ್ ಮಾಡೋದು, ಜಜ್ಮೆಂಟ್ ಮಾಡೋದು. ಬೇರೆಯವ್ರದ್ದು ನಮ್ಮ ತಪ್ಪನ್ನು ಏನೋ ಏನೋ ನಮ್ಮ ತಪ್ಪು ಕಂಡು ಹಿಡ್ಕೊಂಡ್ರೆ ಏನೋ ಬುದ್ಧಿ ಬಂದದಂತ ಅರ್ಥ, ಸ್ವಲ್ಪ ಒಳಗೆ ನಮ್ಮನ್ನು ನಾವು ಅರಿತಾ ಇದ್ದೀವಿ ಅಂತ ಅರ್ಥ. ಅದು ನಮ್ಮ ತಪ್ಪು ಕಂಡು ಹಿಡಿಯಲ್ಲ, ಇನ್ನೊಬ್ರ ತಪ್ಪು ಮ ಕಂಡು ಹಿಡಿದು ಯಾವಾಗಲೂ ಕಮೆಂಟ್ ಜಜ್ಮೆಂಟ್ ಮಾಡ್ತಾ ಇರ್ತೀವಿ. ಅದನ್ನು ಅದನ್ನು ಮಾಡ್ದೆ ಅದನ್ನು ಮಾಡಿದಾಗ ಮನಃಶಾಂತಿ ಹಾಳಾಗ್ತದೆ. ಹಿಂಗೆ ದೂರ ಆಗಿ ಮನಃಶಾಂತಿಗೆ ದೂರ ಆಗ್ತದೆ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿ ಯಾವುದೊಂದು ತಪ್ಪೇ ಮಾಡದವನು ಇನ್ನೂ ಹುಟ್ಟಿಲ್ಲ ನೋಡ್ರಿ, ಕರೆಕ್ಟ್ ಆಯ್ತಲ್ಲ. ಈ ಪ್ರಪಂಚದಾಗ ಯಾರೂ ತಪ್ಪು ಮಾಡ್ಲಾರ್ದವ್ರು ಇಲ್ಲ. ಯಾವುದೇ ತಪ್ಪನ್ನು ಮಾಡಿಲ್ಲ ಅಂದರೆ ಹೊಸದಾಗಿ ಯಾವುದೊಂದನ್ನು ಕಲಿಯಲು ಪ್ರಯತ್ನವೇ ಮಾಡಿಲ್ಲ. ನೋಡ್ರಿ ಹ್ಯಾಂಗೆ ಹೇಳ್ಬಿಟ್ರು ಗುರುಗಳು. ನಾನೇನೂ ತಪ್ಪೇ ಮಾಡಿಲ್ಲಪ್ಪ ತಂದೆ ಅಂದ್ರೆ ಅಂದ್ರೆ ನೀವು ಹೊಸದಾಗಿ ಏನೂ ಕಲೀಲಕ್ಕ ರೂಢಿ ಮಾಡ್ಕೊಂಡಿಲ್ಲ, ನೀ ತಯಾರಾಗಿಲ್ಲ, ಹೊಸದನ್ನು ಕಲೀಲಕ್ಕ ತಯಾರಾಗಿಲ್ಲ, ಅದಕ್ಕೆ ನೀನು ತಪ್ಪು ಮಾಡಿಲ್ಲ ಅಂತೀಯ ಅಂತ ಒಂದೇ ಮಾತನಾಗ ಹೇಳ್ಬಿಟ್ರು. ಯಾವುದೇ ತಪ್ಪನ್ನು ಮಾಡಿಲ್ಲ ಎಂದರೆ ಹೊಸದಾಗಿ ಕಲಿಯೋಕ್ಕೆ ಪ್ರಯತ್ನವೇ ಮಾಡಿಲ್ಲ ಅಂತ ಎಂದು ಅರ್ಥ. ಆದ್ದರಿಂದ ತಪ್ಪುಗಳನ್ನು ಅವಶ್ಯಕತೆಗೆ ಮೀರಿ ಮನಸ್ಸಿನೊಳಗೆ ತುಂಬಿಕೊಳ್ಳದೆ ನಮ್ಮವರನ್ನು ನಮ್ಮ ಸುತ್ತಲೂ ಇರುವವರನ್ನು, ಈ ಪ್ರಪಂಚವನ್ನು ಮತ್ತು ನಮ್ಮನ್ನು ನಾವು ಕ್ಷಮಿಸಿಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಂಡರೆ ಅನಂತವಾದ ಶಾಂತಿಯನ್ನು ಹೊಂದಲು ಅವಕಾಶವಾಗುತ್ತದೆ. ಭಾಳ ಅದ್ಭುತ ಐತ್ರಿ ಇದು. ಸೋತು ಗೆದ್ದಬೇಕಂತಾರೆ ನಮ್ಮ ಕಡೆ. ಸೋತು ಗೆದ್ದಬೇಕು ಒಂದ್ಸಾರಿ. ಯಾರೋ ನೆಂಟ್ರು ನಾವು ಕ್ಷಮಿಸ್ಲಕ್ಕ ರೆಡಿ ಇಲ್ಲ ಜನರಿಗೆ. ನನ್ನ ನನ್ನನ್ನು ನಾನೇ ಕ್ಷಮಿಸ್ಕೊಳ್ಳೋಕ್ಕೂ ರೆಡಿ ಇಲ್ಲ. ಯಾಕೆ ನಾನೇನು ಮಾಡೀನಿ, ಸರಿ ಐತಿ, ನಾ ಮಾತಾಡಿದ್ದು ಸರಿ ಐತಿ, ನಾ ಮಾಡಿದ್ದು ಸರಿ ಐತಿ, ನಂದು ನಾ ಸರಿ ಅಂತಲೇ ಸಾಧಿಸ್ತೀನಿ ಹೊರತಾಗಿನೂ ನನ್ನ ತಪ್ಪಂತ ಯಾವತ್ತೂ ಹೇಳೋಕ್ಕೆ ರೆಡಿ ಇಲ್ಲ. ನಮ್ಮ ಮನಸ್ಸು ರೆಡಿನೇ ಇಲ್ಲ ನಮ್ಮದು. ಮತ್ತು ಇನ್ನೊಬ್ರಿಗೂ ಕೂಡ ನಾವು ಕ್ಷಮಿಸೋಕೆ ರೆಡಿ ಇಲ್ಲ. ಕ್ಷಮಿಸೋಕೆ ಅವರು ಕ್ಷಮಿಸೋದಂದ್ರೆ ಆಯ್ತು, ಅದು ಅಹಮ್ ದಿಮಾಕಕ್ಕೆ ನಮ್ಮದು ಕಡ್ ಕಳ್ಕೊಂಡೇ ಬಿಟ್ಟಿವೇನೋ ಅನ್ನಿಸಿ ಬಿಡ್ತೈತಿ. ಮತ್ತು ಅವರು ಕಮೆಂಟ್ ಮಾಡೋದು, ನೀ ಹ್ಯಾಂಗ ನೀ ಹಿಂಗೆ ಅಂಥೇಳಿ ಅದನ್ನು ಭಾರ ಮಾಡ್ಕೊಳ್ಳೋದು. ಇಂತಹ ಆದಾಗ ಶಾಂತಿ ಅಂತೂ ಆಗೋದೇ ಇಲ್ಲ. ಇತರರನ್ನು ಕ್ಷಮಿಸುವ ಕೇವಲ ಜ ಅವರಿಗಾಗಿ ಮಾತ್ರವಲ್ಲದೆ, ಅವರು ಕ್ಷಮಿಸೋದು, ಈ ಕ್ಷಮಿಸುವುದು ನನ್ನ ನಾನು ಕ್ಷಮಿಸ್ಕೊಳ್ಳೋದು ಮತ್ತು ಇನ್ನೊಬ್ಬರನ್ನ ಕ್ಷಮಿಸೋದು ಅವರಿಗಾಗಿ ಅಲ್ಲದು. ನಿಜವಾಗ್ಲೂ ನಾನು ಅನುಭವಿಸಿದ್ದೀನಿ ಇದನ್ನು. ನಾನು ಕ್ಷಮೆ ಕೇಳೋದು ಅವರಿಗಾಗಿ ಅಲ್ಲ, ನನ್ನ ಪಾಪ ನಾಶಕ್ಕಾಗಿ ಅಂತೀನಿ ನಾನು. ನನ್ನಲ್ಲಿರುವ ಅರಿವು ಅರಿವು ಆಗಿ ನನ್ನ ಆನಂದಕ್ಕಾಗಿ ನಾನು ಮಾಡಿರೋದು ಇದು. ನಿಜವಾಗ್ಲೂ ನಾನು ಕ್ಷಮೆ ಕೇಳೀನಿ, ಕ್ಷಮೆ ಕೇಳಿ ರಿಲೀಫ್ ಆಗಿಬಿಟ್ಟು ಆರಾಮಾಗ್ಬಿಡ್ತು ನನಗೆ. ಅವಾಗೇನು ನೋಡಿರಿ ಮಾನಸಿಕ ಹಿಂಸೆಯಿಂದ ನಾನು ಹೊರಗೆ ಬಂದಿದ್ದು. ಕ್ಷಮೆ ಕೇಳೋದಂದ್ರೆ ಅಷ್ಟು ಕ್ಷಮೆ ಕೇಳೋದು ಅಷ್ಟು ಸುಲಭ ಅಲ್ಲ. ತುಂಬ ಗಟ್ಟಿಗರಿರಬೇಕು, ಭಾಳ ಗಟ್ಟಿಗರು ಧೈರ್ಯವಾನ್ರಿರ್ಬೇಕು ಅದು ಕ್ಷಮೆ ಕೇಳೋಕೆ. ಅಂಥ ಇದು ಇದ್ದಾಗ ನಮಗೆ ಕ್ಷಮೆ ಕೇಳ್ತೀವಿ. ನಮ್ಮ ತಪ್ಪಿರಲಿ ಒಪ್ಪಿರಲಿ, ಅವ್ರದ್ದು ತಪ್ಪಿರಲಿ ಏನೇ ಇರಲಿ, ಅವ್ರಿಗೆ ನಾವು ಯಾರಿಗಾದ್ರು ನೆಂಟ್ರು ಇಷ್ಟ್ರು ಏನೋ ಮಕ್ಳಿಗೇನೋ ಏನೋ ಹೋಗಿ ಬಿಡೋ ಅಂತ ಅಂದ್ಕೋತೀವಿ. ಈ ಸಂಬಂಧಿಕರಲ್ಲಿ ಕ್ಷಮೆ ಕೇಳೋದು ಭಾಳ ಕಷ್ಟ ಅದ, ಭಾಳ ಧೈರ್ಯ ಮಾಡ್ಬೇಕು ಅದಕ್ಕೆ. ಹಾಗಾಗಿ ಆ ಧೈರ್ಯದಿಂದ ನಾನು ಕ್ಷಮೆ ಕೇಳಿ ಆ ಮುಕ್ತಿನೇ ಹೊಂದ್ಬಿಟ್ಟೆ. ಜೀವನನೇ ಪುನರ್ಜನ್ಮ ಆಯಿತು ನನಗೆ. ಒಂದು ಕ್ಷಮೆಯಿಂದ ಎಷ್ಟು ಆರಾಮಾಗೀನಿ ಅಂದ್ರೆ ನಾನು ಅಷ್ಟು ಆರಾಮಾಗಿದ್ದೀನಿ. ಏನೋ ಒಂದು ಮುಳ್ಳಲ್ಲಿ ಸಿಕ್ಕಾಕೊಂಡಂಗೆ ಆಗಿಬಿಡ್ತಿರ್ದ ಸಿಕ್ಕಾಕೊಂಡಂಗೆ ಆಗಿಬಿಟ್ಟಿರ್ತೈತೆ ಅವಾಗ ನಮಗೆ. ಅವರು ನಮ್ಮನ್ನು ತಪ್ಪನ್ನು ತಪ್ಪಿನ ಸ್ಥಾನದಲ್ಲಿ ಇಟ್ಟು ನೋಡ್ತಾ ಇರ್ತಾರಲ್ಲ, ಅವಾಗ ನನಗೊಂದು ಇದು ಏನೋ ಒಂದು ಆ ಮಾನಸಿಕತೆಯೇ ಆಗಿರ್ತೈತಿ. ಆ ತಪ್ಪಿನ ಸ್ಥಾನದಿಂದ ಹೊರಗೆ ಬರಬೇಕು ಅಂದ್ರೆ ಈ ಪ್ರೂವ್ ಮಾಡೋಕೆ ಹೋಗೋಕ್ಕಾಗಲ್ಲ. ನಾನು ಮಾಡೀನೇನು, ನನ್ನ ತಪ್ಪೇನು, ನಿನ್ನ ತಪ್ಪೇನು ಅಂತ ಹೇಳಕ್ಕೆ ಹೋದ್ರೆ ಇನ್ನೊಂದಿಷ್ಟೂ ಕೂಡ ಏನಾಗ್ತದೆ, ಕಿರಿಕಿರಿನೇ ಆಗ್ತದೆ, ಪ್ರಾಬ್ಲಮೇ ಆಗ್ತವೆ. ಸುಮ್ಮನಿದ್ದು ಹೌದಾ ನೀವು ನನ್ನ ತಪ್ಪಿನ ಸ್ಥಾನದಲ್ಲಿ ನಿಂದ್ರಿಸಿರಿ ಅಂದಮೇಲೆ ನನ್ನ ಅದು ಒಂದು ಇನ್ನೇನೈತಿ ಅವರಿಗೆ ರು ನಿರೂಪಿಸ್ಕಂತೂ ಆಗಲ್ಲ, ತುಂಬ ಹೇಳಿ ನಿರೂಪಿಸೋಕ್ಕಾಗಲ್ಲ. ಯಾಕಂದ್ರೆ ನಾನು ಅಲ್ಲಿಗೆ ಸೋತು ಶರಣಾಗಿರ್ತೀನಿ, ನಾನು ಸೋತು ಸುಣ್ಣಾಗಿರ್ತೀನಿ. ಹಾಂ, ನಮ್ಮ ತಪ್ಪಿನ ಸ್ಥಾನದಾಗ ನಿಂದ್ರಿಸಾರಂದ್ರೆ ಮಾನಸಿಕತೆ ಆಗಿರ್ತೈತಿ. ನಾನು ಏನು ಮಾಡಿ ಭಾಳ ಮನಸ್ಸು ಕುಂದು ಕುಂದು ಕುಂದ್ಕೊಂಡಿರ್ತದೆ ಮನಸ್ಸು ಏನಾಗಿರ್ತದೆ, ನೊಂದಿರ್ತೈತಿ. ಆ ನೊಂದ ಮನಸ್ಸಿನಿಂದ ಮಾತಾಡೋಕೆ ಹೋದ್ರೆ ಏನಾಗ್ತದೆ, ಇನ್ನೊಂದಿಷ್ಟು ತಪ್ಪುಗಳಾಗ್ತಾವೆ. ಅವ್ರೇನು ನಮಗೇನು ಕ್ಷಮ್ಸಕ್ಕೆ ರೆಡಿ ಇರುವುದಿಲ್ಲ, ಮತ್ತೆ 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 ನಿಂದೆ ನಿಂದಿಂದೆ ಅಂತ ಅಂತಾರೆ. ತಪ್ಪು ಮಾಡು ಮಾಡದೆ ಇರು, ಒಂದು ಮಾತು ಆಯ್ತಪ್ಪ ಬಿಡ್ರಿ, ನಂದು ಏನಾರು ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ ಅಂತ ಒಂದು ಮಾತು ಗಟ್ಟಿ ಧೈರ್ಯ ಮಾಡಿ ಏನಾರು ಹೇಳಿದ್ವಿ ಅಂದ್ರೆ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಲೀಫ್ ಅಂದ್ರೆ ಆರಾಮ್ ಪುನರ್ಜನ್ಮ ಸಿಕ್ಕೈತೆ ನನಗೆ.
ಆರಾಮಾಗಿದ್ದೀನಿ ಈಗ. ಯಾವುದು ಮತ್ತು ತಲೆಗೆ ಬರುವುದಿಲ್ಲ. ಅವರು ಕೂಡ ಏನಾಯಿತು, ಅಯ್ಯೋ ಬಿಡು ಯಾಕೋ ಎಂದಾರಂತ ಏನೋ ಅಂದಾರ ಅಂತೇಳಿ ಅವರು ಹಿಂದಕ್ಕೆ ಸರ್ಕೊಂಡ್ಬಿಡ್ತಾರೆ. ಮತ್ತು ಅವರು ಕ್ಷಮೆ ಕೇಳಿವಿ ಅಂದ ತಕ್ಷಣ ದಿನ ದಿನ ಅವ್ರ ಮನೆಗೆ ಹೋಗಿ ಅವ್ರು ಇದು ಮಾಡಿ ಅದೆಲ್ಲ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ. ಕೇಳಿದ್ವಾ ಆರಾಮಾಗಿ ನನ್ನ ಮನಸ್ಸಿನಿಂದ ಹೊರಗಿದ್ದು ಹೊರಗೆ ಹಾಕಿಬಿಟ್ಟೀನಿ ಅದನ್ನೆಲ್ಲ. ನನ್ನ ಕಲ್ಮಶ ಅವ್ರ ಪಾದಕ್ಕೆ ಹಾಕಿಬಿಟ್ಟೇನಿ. ಆವಾಗ ನಾನು ಆರಾಮಾಗಿದ್ದೀನಿ. ಅವ್ರ ಜೊತೆ ಹೆಚ್ಚಿಗೆ ಸಮಾಜದಿಲ್ಲ, ಸೌ ಇದು ಇಲ್ಲ, ಎಷ್ಟು ಬೇಕೋ ಅಷ್ಟು. ಮತ್ತು ಮಾತಾಡೋದಿಲ್ಲ ಅನ್ನೋ ಕ್ಷಮೆ ಕೇಳಿಬಿಟ್ಟು ಮನೆ ಮನ್ಯಾಗ ಕೂತ್ಕೊಳ್ಳೋದಲ್ಲ, ಎಷ್ಟು ಬೇಕೋ ಅಷ್ಟು ಮಾತು ಕತೆ, ಯಾವ ಸಮಯಕ್ಕೆ ಸಂದರ್ಭಕ್ಕೆ ಏನು ಬೇಕೋ ಅದನ್ನು ಕೆಲಸ ಕಾರ್ಯಗಳು ಮಾಡ್ಕೊತ ಇವಾಗ ಆರಾಮಾಗಿ ಅವ್ರ ಮನ್ಯಾಗ ಅವ್ರು ಅದಾರ, ನಮ್ಮ ಮನ್ಯಾಗ ನಾ ಇದ್ದೀನಿ. ಅವರು ಆದ್ರೆ ಅವರು ನನ್ನ ತಲೆಯಾಗಿಲ್ಲ. ಅವಾಗ ಮೊದಲೆಲ್ಲ ಅವ್ರು ನನ್ನ ತಲೆಯಾಗಿರ್ತಿದ್ರು. ಇವಾಗ ಆ ಕ್ಷಮಾಪಣೆ ಕೇಳಿ ಏನಾಗಿತ್ತು, ಕ್ಷಮಿಸಿಬಿಟ್ಟಿನಿ ಅವ್ರಿಗೆ ನಾನು. ಅವರು ನಾನು ಕ್ಷಮಾಪಣೆ, ನಂದು ಕ್ಷಮೆ, ನನ್ನ ತಪ್ಪಾಗಿದ್ರೆ ನಮಗೆ ಕ್ಷಮಿಸ್ರಿ, ಇಲ್ಲ ನಿಮ್ಮ ತಪ್ಪಿಗೆ ನಾನು ಕ್ಷಮಿಸೀನಿ ಅಂತ ಹೇಳಿ ರಿಲೀಫ್ ಆದಾಗ ಆನಾಪಾನಸತಿ ಧ್ಯಾನನೇ ನನಗೆ ರಿಲೀಫ್ ಮಾಡ್ತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಭಾಳ ಅದ್ಭುತ ಆಗೈತಿ ಈ ಕೆಲಸ. ಈ ನನ್ನ ಪ್ರಸ್ತುತ ನನ್ನ ಪರಿಸ್ಥಿತಿಗೆ ಆನಾಪಾನ ಸ ಆನಾಪಾನಸತಿ ಧ್ಯಾನ, ಪತ್ರೀಜಿ ಗುರುಗಳ ಧ್ಯಾನ ನನಗೆ ಭಾಳ ಏನಂದ್ರೆ ವಜ್ರ ಸಿಕ್ಕಂಗೆ ಆಗ್ಬಿಟ್ಟೈತೆ. ವಜ್ರದ ಬೆಳಕಿನಲ್ಲಿ ನಡೀತಾ ಇದ್ದೀನಿ ನಾನು. ಆ ವಜ್ರದ ಬೆಳಕಿನಲ್ಲಿ, ಆ ಜ್ಞಾನದ ಬೆಳಕಿನಲ್ಲಿ ಜೀವನನ ರೂಪಿಸ್ಕೊಂಡು ಎಲ್ಲಿ ಸಿಕ್ಕಾಕೊಂಡೆ, ಎಲ್ಲಿ ತಪ್ಪಾಗಕತ್ತದ, ಎಲ್ಲಿ ನನ್ನ ಶರೀರ ಕಡೆ ಆಗಲಿ, ಮಂದಿ ಮಕ್ಕಳಾಗಲಿ, ಈ ಆಸೆ ಅಪೇಕ್ಷೆ ಷಡ್ರಿಪುಗಳು ಇವು ಇರ್ತಾವಲ್ಲ, ಇವಕ್ರಿಂದ ಆಗಲಿ ಇವು ಹೊರಗೆ ಬರಬೇಕು ಅಂದ್ರೆ ನನ್ನ ಮನಸ್ಸು ಶಾಂತಿ ಇರ್ಬೇಕು ಮೊದಲು. ಹೊರಗೆ ಬರ್ಬೇಕಂದ್ರೆ ನಾನು ಒಳಗಿಳಿತಾ ಹೋಗಬೇಕು, ಹೊರಗಡೆದು ಮರಿತಾ ಹೋಗ್ಬೇಕು. ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟಿಗೆ ಬರಬೇಕು. ಭಾಳ ಅದ, ಭಾಳ ಅದ್ಭುತ ಐತಿ ಈ ಕ್ಷಮಾಪಣೆ ಅನ್ನೋದು. ನಾನು ತಪ್ಪು ಮಾಡಿದ್ನಂದ್ರೆ ನನ್ನ ಶರೀರಕ್ಕೂ ಕ್ಷಮಾಪಣೆ ಕೇಳ್ತಾನೆ ಹೋಗ್ಬೇಕು ಯಾವಾಗ್ಲೂ. ತಿಳಿದೇನೋ ತಿಳಿಲಾರ್ದ ನಮ್ಮ ಶರೀರದ ಅಂಗಾಂಗಗಳಿಗೂ ಕೂಡ ನಾವು ಬೇಜಾರು ಮಾಡಿರ್ತೀವಿ, ಬೈದಿರ್ತೀವಿ, ಅಂದಿರ್ತೀವಿ, ಏನೋ ಆಗಿರ್ತೈತಿ, ಅದಕ್ಕೆ ಅಂದಿರ್ತೀವಲ್ಲ, ಅದಕ್ಕೂ ಕೂಡ ನಮ್ಮ ಶರೀರಕ್ಕೂ ಕೂಡ ನಾವು ಕ್ಷಮಾಪಣೆ ಕೇಳಬೇಕು. ಭಾಳ ಇಂಪಾರ್ಟೆಂಟ್ ಇದು. ಮತ್ತು ಧನ್ಯವಾದಗಳು ಹೇಳಬೇಕು ನಾವು. ಕೈ ಕಾಲುಗಳು ನೆಟ್ಟು ಕೊಟ್ಟಾನ ದೇವರ, ಎಲ್ಲರ್ಕಿಂತ ಕಿವುಡ ಮೂರಂಗಂತೂ ಮಾಡಿಲ್ಲಲ್ಲ, ಹಾಂ, ಮೂಗ ಕಿವುಡ್ರಂಗೆ ಕಣ್ಣು ಕಾಣಲಾರ್ದಂಗೆ ಮಾಡಲಿ, ಈ ಸುಂದರವಾದ ಪ್ರಪಂಚ ನೋಡಕ್ಕೆ ಕಣ್ಣು ಕೊಟ್ಟಾನ ದೇವರ, ಇದಕ್ಕೆಲ್ಲ ಕೃತಜ್ಞತೆ ಹೇಳೋದು ಬೇಡ. ಹಾಂ ಹ್ಞೂ ಅದಕ್ಕೆ ಎಲ್ಲರೂ ಕೂಡ ಧ್ಯಾನ ಮಾಡೋಣ, ಪ್ರಕೃತಿಗೆ ಧನ್ಯವಾದಗಳು ಹೇಳೋಣ, ಕ್ಷಮೆ ಕೇಳೋಣ. ಏನಾರು ತಪ್ಪು ಮಾತಾಡಿದ ಪ್ರಕೃತಿಗೂ ಕೂಡ ಕ್ಷಮೆ ಕೇಳೋಣ, ಹಾಗೆ ನನ್ನ ಶರೀರದ ಅಂಗಾಂಗಗಳು ಕೂಡ ಕ್ಷಮೆ ಕೇಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕ್ಷಮಾಪಣೆ ಒಂದು ದಿವ್ಯ ಔಷಧವಾಗೈತಿ. ಯಾಕಂದ್ರೆ ಆನಂದದ ಜೀವನಕ್ಕೆ ಕ್ಷಮಾಪಣೆ ಅನ್ನೋದು ಭಾಳ ಮುಖ್ಯ. ಅದಕ್ಕಾಗಿ ಏನು ಹೇಳ್ತಾರೆ ಗುರುಗಳು, ಇತರರನ್ನು ಕ್ಷಮಿಸುವುದು ಕೇವಲ ಅವರಿಗಾಗಿ ಮಾತ್ರವಲ್ಲದೆ ನಮ್ಮ ಮನಃಶಾಂತಿಗೂ ಬೇಕಾಗಿದೆ. ಇದು ಬೇರೆಯವರಿಗಿಂತಲೂ ನಮಗೆ ಅತ್ಯಂತ ಅವಶ್ಯಕವಾಗಿದೆ. ಏಕೆಂದರೆ ಇವರಿಂದಲೇ ಅಪಾರವಾದ ಶಾಂತಿ ನಮ್ಮಲ್ಲಿ ನೆಲೆಯೂರುತ್ತದೆ, ನೆನಪಿಟ್ಟುಕೊಳ್ಳಿರಿ ಅಂತ ಹೇಳ ಅಲ್ಲ. ಇದರಿಂದಲೇ ಆ ಕ್ಷಮಾಪಣೆ ಮಾಡೋದ್ರಿಂದಲೇ ಅನ ಅಪಾರವಾದ ಶಾಂತಿ ಸಿಗ್ತದಂತ ಹೇಳ್ತಾರೆ, ತಿಳಿಸ್ತಾರೆ ಗುರುಗಳು ಕೂಡ. ನಾವು ಇದೇ ಆಚರಣೆಯಲ್ಲಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you.